ದೀಪಾವಳಿ ಪ್ರಯುಕ್ತ ರಾಜ್ಯ ಸರ್ಕಾರದಿಂದ ಅನೇಕ ಯೋಜನೆಗಳಿಗೆ ಅನುದಾನದ ಕೊಡುಗೆ. ದೀಪಾವಳಿ ಹಬ್ಬದ ಪ್ರಯುಕ್ತ ರಾಜ್ಯ ಸರ್ಕಾರದ ಕೊಡುಗೆಗಳು. ರಾಜ್ಯ ಸರ್ಕಾರದಿಂದ ತಾಲೂಕಿನ ಜನಸಾಮಾನ್ಯರಿಗೆ ಹದಿನೈದು ಕಂದಾಯ ಗ್ರಾಮಗಳ ಘೋಷಣೆ, ಐದು ರಸ್ತೆಗಳು ಅಭಿವೃದ್ಧಿ, ಎಂಬತ್ತೊಂದು ಶಾಲಾ ಕಟ್ಟಡಗಳ ರಿಪೇರಿ, ಮೂವತ್ತಾರು ಸಮುದಾಯ ಭವನ, ಒಣಬಳ್ಳಾರಿ ಏತ ನೀರಾವರಿಗೆ ತುಂತುರು ನೀರಾವರಿ, ಮೂರು ಕರ್ನಾಟಕ ಪಬ್ಲಿಕ್ ಶಾಲೆಗಳಿಗೆ ವಿಶೇಷ ಅನುದಾನ, ಪಗಡದಿನ್ನಿ ಗ್ರಾಮಕ್ಕೆ ಪಿಯುಸಿ ಕಾಲೇಜು ಮಂಜೂರು, ವಸತಿ ನಿಲಯಗಳಿಗೆ ಗಣಕಯಂತ್ರ, ಬೆಡ್ಗಳು, ಮಂಚಗಳು, ಮೂಲಭೂತ ಸೌಕರ್ಯಗಳ ಒದಗಿಸುವಿಕೆ, ಹದಿನೇಳು ಕುಡಿಯುವ ನೀರಿನ ಕೆರೆ ಅಭಿವೃದ್ಧಿ, ಹದಿಮೂರು ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಾಗಿ ಒಂದು ಪಾಯಿಂಟ್ ಮೂರು ಕೋಟಿ ಸೇರಿದಂತೆ ಸಿಂಧನೂರು ಮತಕ್ಷೇತ್ರ ಸೇರಿದಂತೆ ಪ್ರತಿ ಶಾಸಕರಿಗೆ ಐವತ್ತು ಕೋಟಿ ವಿಶೇಷ ಅನುದಾನ ನೀಡಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ರೈತರ ಪರವಾಗಿರುವ ಸರ್ಕಾರವೆಂದು ತೋರಿಸಿಕೊಟ್ಟಿದೆ ಎಂದು ಶಾಸಕ ಹಂಪನಗೌಡ ಬಾದರ್ಲಿ ಅವರು ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಭುರಾಜ ಕಾಜಿ ಮಲ್ಲಿಕ್, ನಗರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ವೀರೇಶ್ ಹಟ್ಟಿ ಮತ್ತಿತರರು ಭಾಗವಹಿಸಿದ್ರು. Bureau reporter Venkatesh Nayak, Prajapower T V, Sindhanur.
ತಮ್ಮ ಮುಖಾಂತರ ಸಾರ್ವಜನಿಕರಿಗೆ ತಿಳಿಸ್ತಕ್ಕಂಥ ಉದ್ದೇಶದಿಂದ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಭಾಳ ವರ್ಷಗಳಿಂದ ಸಿಂಧನೂರು ತಾಲೂಕಿನ ಜನತೆ ಅದು ವಲಸೆ ಬಂದಿರತಕ್ಕಂಥ ಕಂದಾಯ ಗ್ರಾಮಗಳನ್ನಾಗಿ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನೆನೆಗುದಿಗೆ ಬಿದ್ದುಬಿಟ್ಟಿದ್ವು ಎಲ್ಲ ಯೋಜನೆಗಳು. ಅವಕ್ಕೆಲ್ಲವಕ್ಕೂ ಕೂಡ ಒತ್ತು ಕೊಟ್ಟು ಚಾಲನೆಯನ್ನು ಕೊಟ್ಟು ಸುಮಾರು ಇಪ್ಪತ್ತೈದು ಪ್ರಸ್ತಾವನೆಗಳಲ್ಲಿ ಹದಿನೈದು ಪ್ರಸ್ತಾವನೆಗಳು ಈಗಾಗಲೇ ತಾಲೂಕು ಆಡಳಿತ ಮತ್ತು ಜಿಲ್ಲಾ ಆಡಳಿತದಿಂದ ಕಂದಾಯ ಕಾರ್ಯದರ್ಶಿಗಳಿಗೆ ಫೈನಲ್ ನೋಟಿಫಿಕೇಷನ್ ಅಧಿಸೂಚನೆ ಸರ್ಕಾರದ ಆದೇಶ ಹೊರಡಿಸಲು ಪ್ರಸ್ತಾವನೆಗಳು ಈಗಾಗಲೇ ಕಾರ್ಯದರ್ಶಿಗಳ ಟೇಬಲ್ ಮೇಲೆ ಇದ್ದಾವೆ. ಆದೇಶಕ್ಕಷ್ಟೇ ಸೀಮಿತವಾಗಿ ಉಳಿದಿದ್ದಾವೆ. ಹಬ್ಬಾದಗಳಿಗೆ ಅದರ ಆದೇಶ ಆಗಬೇಕು. ಅಧಿಸೂಚನೆ ಅಂದರೆ ಸರ್ಕಾರದ ಆದೇಶ, ಅಧಿಸೂಚನೆ. ಅದರಲ್ಲಿ ರಾಮರೆಡ್ಡಿ ಕ್ಯಾಂಪ್, ಕುಂಟಗಿ ಕ್ಯಾಂಪ್ಗೆ ಕೃಷ್ಣನಗರ ಅಂತ ಹೆಸರಿಟ್ಟಾರೆ. ಕುಂಟಗಿ ಕ್ಯಾಂಪ್ಗೆ
ರಾಮರೆಡ್ಡಿ ಕ್ಯಾಂಪಿಗೆ.
ರಾಮರೆಡ್ಡಿ ಕ್ಯಾಂಪಿಗೆ ರಾಮರೆಡ್ಡಿ ಕ್ಯಾಂಪೇ. ಆಮೇಲೆ ತಾಯಮ್ಮ ಕ್ಯಾಂಪು, ವೆಂಕಟೇಶ್ವರ ಕ್ಯಾಂಪು, ಗಾಂಧಿನಗರ ಇವೆರಡು ಪಂಚಾಯತಿ.
ಗೌರಿನಗರ ಗೊರೆಬಾಳ್ ಕ್ಯಾಂಪ್ಗೆ,
ಏನು ಸರ್, ಗೌರಿನಗರ?
ಗೌರಿನಗರ ಗೊರೆಬಾಳ್ ಕ್ಯಾಂಪ್ಗೆ. ಆಮೇಲೆ ಗೊರೆಬಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಮೂಡ್ಲಗಿರಿ ಕ್ಯಾಂಪ್, ಅದು ಅಧಿಸೂಚನೆಗೆ ಹೋಗಿದೆ. ಚೆನ್ನಳ್ಳಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಗಣೇಶ ನಗರ, ಚೆನ್ನಳ್ಳಿ ಪಂಚಾಯತಿಯಲ್ಲಿ ದೇವಿನಗರ ದೇವಿನಗರ ಅಂತಲೇ ಹೆಸರಿಟ್ಟಿದ್ದಾರೆ. ದೇವರಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ಗೀತಾ ಕ್ಯಾಂಪ್ಗೆ ಗೀತಾನಗರ ಅಂತ ಹೆಸರಿಟ್ಟಿದ್ದಾರೆ. ಇನ್ನೊಂದು ದೇವಿನಗರದ ದೇವರಗುಡಿ ಪಂಚಾಯತ್ ವ್ಯಾಪ್ತಿಯಲ್ಲಿ ಬರುವ ದೇವಿ ಕ್ಯಾಂಪ್ಗೆ ದೇವಿನಗರ ಅಂತ ಹೆಸರಿಟ್ಟಿದ್ದಾರೆ.
ಎರಡು ದೇವಿನಗರ.
ಇಲ್ಲ, ಗೀತಾ ಗೀತಾನಗರ ಒಂದು, ದೇವಿನಲ್ಲಿ ಪ್ರಶಾಂತ ನಗರ ಅಂತ. ಪನಿಗನೂರು ಪಂಚಾಯತ್ ರಾಮನಾಳ್ ಪಂಚಾಯತಿಯಲ್ಲಿ ಕೊಪ್ಪಳ ಕ್ಯಾಂಪ್,
ಪಗಡದಿನ್ನಿ ಕ್ಯಾಂಪ್ ಪ್ರಶಾಂತ ನಗರ ಸರ್.
ಪ ಇದ್ರದ್ದು ರಾಮನಾಳ್ ಪಂಚಾಯತ್ ವ್ಯಾಪ್ತಿಯಲ್ಲಿ ಕೊಪ್ಪಳ ಕ್ಯಾಂಪು. ಆಮೇಲೆ ಬಸ್ಸಾಪುರ್ ಕೆ ಪಂಚಾಯತಿಯಲ್ಲಿ ದುರ್ಗಾನಗರ, ದುರ್ಗಾದೇವಿ ನಗರ, ದುರ್ಗಾ ಕ್ಯಾಂಪಿಗೆ ದುರ್ಗಾದೇವಿ ನಗರ ಅಂತ. ಆಮೇಲೆ ಬೆಳಗುರ್ಕಿಯಲ್ಲಿ ಬರ್ತಕ್ಕಂಥ ಬಸವರಾಜೇಶ್ವರಿ ಕ್ಯಾಂಪ್ಗೆ ಬಸವರಾಜೇಶ್ವರ ನಗರ ಅಂತ. ಬೂದ್ಲಿನಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ರೈತ ನಗರ್ ಕ್ಯಾಂಪ್ಗೆ ರೈತ ನಗರ್ ಕ್ಯಾಂಪ್ ಅಂತ ಹೆಸರಿಟ್ಟಿದ್ದಾರೆ. ಇನ್ನು ರೌಡ್ಕುಂದದಲ್ಲಿ ಬರ್ತಕ್ಕಂಥ ರಾಮ ಕ್ಯಾಂಪ್ಗೆ ರಾಮನಗರ ಅಂತ. ಈ ರೀತಿ ಒಟ್ಟು ಹದಿನೈದು ಏನು ನೆನೆಗುದಿಗೆ ಭಾಳ ಸುಮಾರು ಮೂರ್ನಾಲ್ಕೈದು ವರ್ಷಗಳಿಂದ ನೆನೆಗುದಿಗೆ ಇವೆಲ್ಲದಕ್ಕೂ ಕೂಡ ಸಂಬಂಧಪಟ್ಟ ಸಭೆಗಳನ್ನು ಮಾಡಿ ಕಂದಾಯ ಇಲಾಖೆ ಮತ್ತು ಎ ಡಿ ಎಲ್ ಆರ್ ಇವರೆಲ್ಲರನ್ನ ಸೇರಿಸಿ, ಪಂಚಾಯತಿಗಳು ಸೇರಿಸಿ, ಇವಕ್ಕೆಲ್ಲ ಅವ್ರಿಗೆ ಏನೇನು ಬೇಕು ಪೂರಕವಾದ ಕಾಗದ ಪತ್ರಗಳನ್ನು ಕೊಟ್ಟು ಅಂತಿಮ ಅಧಿಸೂಚನೆಗೆ ಕಾರ್ಯದರ್ಶಿ ಮುಂದೆ ಹೋಗಿದೆ. ಕಾ ಕಂದಾಯ ಕಾರ್ಯದರ್ಶಿಗಳು ಹಬ್ಬಾದಗಳಿಗೆ ಅದಕ್ಕೆ ನೋಟಿಫಿಕೇಶನ್ ಮಾಡ್ತಾರೆ. ನಂಬರ್ ಒನ್ ಇದು ಭಾಳ ವರ್ಷಗಳಿಂದ. ಮತ್ತು ಉಳಿದಿರ್ತಕ್ಕಂಥ ಆರು ಏನಿದಾವ, ಒಟ್ಟು ಇಪ್ಪತ್ತೈದರಲ್ಲಿ ಆರು ಉಳಿದಿರ್ತಕ್ಕಂಥ ಆರು ಏನಿದಾವ ಅವು ಪ್ರಿಲಿಮಿನರಿ ನೋಟಿಫಿಕೇಶನ್ ಇದಾವೆ. ಅದರಲ್ಲಿ.